ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಗಿಲ್ಲಿಗೆ ಬಕೆಟ್ ಎಂದ ರೇಷಾ, ರೇಷಾಗೆ ಡ್ರಮ್ ಎಂದ ಗಿಲ್ಲಿ. ಗಿಲ್ಲಿ ಜೊತೆ ಮಾತಿಗಿಳಿದು ಫೋಕಸ್ ಆಗ್ತಾ ಇದ್ದ ಅಶ್ವಿನಿ ಜಾನ್ವಿ ಜಾಗಕ್ಕೆ ರಿಷಾ ಬಂದಂಗೆ ಕಾಣಿಸ್ತಾ ಇದೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಿಷಾ ಬಂದ ಮೊದಲನೇ ದಿನ ಗಿಲ್ಲಿ ಹಿಂದೆ ಬಿದ್ದು ಫೋಕಸ್ ಆಗಿದ್ದೇ ಆಗಿತ್ತು. ಗಿಲ್ಲಿ ಕಾವ್ಯಾಳ ಜೊತೆ ಇರೋದನ್ನ ಸಹಿಸೋದಕ್ಕಾಗದೆ ಉರ್ಕೊಂಡ ರಿಷಾ ಬಂದಾಗಿನಿಂದ 50 ಸಲ ಕಾವ್ಯ ಕಾವ್ಯ ಅಂತಿದ್ಯಾ, ನೀನು ಕಾವ್ಯಾಗೆ ಬಕೆಟ್ ಹಿಡಿತಿದ್ಯಾ ಎಂದ್ಲು. ನೀನ್ ಮನೆ ಮಂದಿಗೆ ಬಕೆಟ್ ಹಿಡಿತಿದ್ಯಲ್ಲ ಅದು ಮರ್ತೋದ್ಯಾ, ನೀನ್ ಬಕೆಟ್ ಅಷ್ಟೇ ಅಲ್ಲ ಡ್ರಮ್ಮು ಅಂತ ಕೌಂಟರ್ ಅಟ್ಯಾಕ್ ಮಾಡಿದ ಗಿಲ್ಲಿ. ಬಕೆಟ್ ಯಾರು, ಡ್ರಮ್ ಯಾರು, ಬಿಗ್ ಬಾಸ್ ಮನೆಯಲ್ಲಿ ಏನ್ ನಡೀತಾ ಇದೆ ಬನ್ನಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಇವತ್ತಿನ ಬೆಳಗಿನ ಪ್ರೋಮೋದಲ್ಲಿ ಗಿಲ್ಲಿ ಜೊತೆ ಮಾತಿಗಿಳಿದು ಜಗಳ ಕಾಯ್ದಂತಹ ರಿಷಾ ಏನೇನಾಯ್ತು ನೋಡ್ತಾ ಹೋಗೋಣ. ನೋಡಿ, ರಿಷಾ ಗಿಲ್ಲಿ ಜೊತೆ ಆದಷ್ಟು ಕಾಣಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಟ್ರು. ಬಂದಾಗಿನಿಂದ ನೀವು ನೋಡಿದ್ರೆ ಅವರು ಬಂದ ಮೊದಲ ಎಂಟ್ರಿ, ಆ ಮೊದಲ ಕ್ಷಣದಲ್ಲೇ ಗಿಲ್ಲಿ ಜೊತೆಗೆ ಹೆಚ್ಚು ಅವರು ತಮ್ಮ ಸಮಯವನ್ನ ಎತ್ತಿಡ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲಿ ಹೋದ್ರು ಗಿಲ್ಲಿ, ಎಲ್ಲಿ ಬಂದ್ರು ಗಿಲ್ಲಿ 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 ಅಂತ. ಆ ಸಮಯದಲ್ಲಿ ಸರಿಯಾಗಿ ಅನಲೈಸ್ ಮಾಡ್ದವಳೆ rakshitha ಶೆಟ್ಟಿ. ನೀವು ಗಿಲ್ಲಿ ಜೊತೆ ಮಾತಾಡ್ತಾ ಇರೋದು ಹೆಚ್ಚು ಅವ್ರ ಜೊತೆನೇ ನೀವು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದನ್ನ ನೋಡಿದ್ರೆ ಫೋಕಸ್ ಆಗಬೇಕು ಅಂತಲೂ ಮಾಡ್ತಾ ಇರ್ಬೋದು, ಅದು ನಿಮ್ಮ ಸ್ಟ್ರಾಟರ್ಜಿ ಆಗಿರ್ಬೋದು ಅಂತ ಹೇಳಿ ಆಗ rakshitha ರಿಷಾಗೆ ಕೌಂಟ್ರನ್ನ ಕೊಟ್ಟಿದ್ರು. ಅಂತಂದ್ರೆ ಈ ಹಾರ್ಟ್ ಸಿಂಬಲ್ ಕೊಡೋದ್ರ ಬಗ್ಗೆ ನಿಮ್ಗೆ ಗೊತ್ತಲ್ಲ, ಆ ಒಂದು ಟಾಸ್ಕ್ನಲ್ಲಿ rakshitha ಹೇಳಿದ್ಲು. ನಂತರ ಏನಾಗುತ್ತೆ, ಗಿಲ್ಲಿ ಕಾವ್ಯಾಳನ್ನ ಕಿಚಾಯಿಸ್ಬೇಕು ಅನ್ನೋ ಕಾರಣಕ್ಕಾಗಿ ರಿಷಾ ಹಿಂದೆ ಬಿದ್ದಂಗೆ, ರಿಷಾ ಜೊತೆಗೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ದಂಗೆ, ಹಾಗೆ ರಿಷಾಗೆ ಲೈನ್ ಹೊಡಿತಾ ಇರೋ ರೀತಿಯಾಗಿ ಕಾಣಿಸ್ಕೊಂಡಿದ್ದನ್ನ ನೋಡಿದ್ರೆ, ಮಾರನೇ ದಿನ ಗಿಲ್ಲಿಗೆ ಯಾರೇ ಬಂದ್ರು ಯಾರೇ ಬಿಟ್ರು ಲೆಕ್ಕಕ್ಕೆ ಬರೋದಿಲ್ಲ, ಅವ್ರಿಗೆ ಕಾವ್ಯನೇ ಬೇಕು. ಕಾವ್ಯಾಳ ಜೊತೆಗೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋದನ್ನ ನೀವು ನೋಡಿರ್ಬೋದು. ಅವರಿಬ್ಬರ ನಡುವೆ ಇರೋದು ಪ್ಯೂರ್ ಪ್ರೀತಿನೋ ಅಥವಾ ಒಂದೊಳ್ಳೆ ಸ್ನೇಹ ಇದೆಯೋ ಅದನ್ನ ದೇವರೇ ಬಲ್ಲ. ಯಾಕಂತಂದ್ರೆ ನಿಮಗೆ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಯಾರ ನಡುವೆ ಪ್ರೀತಿ ಅರಳುತ್ತೋ ಸ್ವಲ್ಪ ನೋಡುವಂತ ವೀಕ್ಷಕರಿಗೆ ಮುಜುಗರ ಆಗುವ ರೀತಿಯಾಗಿ ನಡೆದುಕೊಳ್ಳೋದು ಸಾಮಾನ್ಯ. ಆ ವಿಚಾರದಲ್ಲಿ ನಾವು ಕಾವ್ಯ ಮತ್ತೆ ಗಿಲ್ಲಿ ವಿಚಾರವನ್ನ ತೆಗೆದುಕೊಂಡ್ರೆ ಇವರಿಬ್ರು ಯಾವತ್ತೂ ಕೂಡ ವೀಕ್ಷಕರಿಗೆ ಮುಜುಗರ ಆಗೋ ರೀತಿಯಾಗಿ ನಡೆದುಕೊಂಡಿಲ್ಲ, ಅಸಭ್ಯವಾಗಿ ವರ್ತನೆಯನ್ನ ಮಾಡಿಲ್ಲ. ಇವರಿಬ್ರು ಪ್ರೀತಿಯಲ್ಲಿದ್ದಾರೋ ಸ್ನೇಹದಲ್ಲಿದ್ದಾರೋ ಅನ್ನೋ ರೀತಿಯಾಗಿ ಕನ್ಫ್ಯೂಸ್ ಅನ್ನ ಹುಟ್ಟಿಸಿದ್ದಾರೆ ಗಿಲ್ಲಿ ಮತ್ತೆ ಕಾವ್ಯ. ಸೊ ಹೀಗಾಗಿ ಒಟ್ಟಿನಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಜೋಡಿಯನ್ನ ಜನ ಮೆಚ್ಚುತ್ತಾ ಇದ್ದಾರೆ. ಕರ್ನಾಟಕ ಜನ ಇವರಿಬ್ಬರಿಗೂ ಬಹುಪರಾಕ್ ಆಗ್ತಿದ್ದಾರೆ. ಯಾಕಂತಂದ್ರೆ ಇವರಿಂದ ಹೆಚ್ಚಿನ ಎಂಟರ್ಟೈನ್ಮೆಂಟ್ ಅನ್ನ ಸಿಗ್ತಾ ಇದೆ. ಮತ್ತೆ ಇವರಿಬ್ರು ಮುಂದೆ ಮದುವೆ ಆಗ್ಬೇಕು, ಇವರಿಬ್ರು ಜೊತೆಗೆ ಇರಬೇಕು, ಮತ್ತೆ ಇವರಿಬ್ಬರ ನಡುವೆ ಇದ್ದಂತಹ ಆ ಪ್ರೀತಿನೇ ಆಗಿರ್ಲಿ ಅಥವಾ ಸ್ನೇಹವೇ ಆಗಿರ್ಲಿ ಅದು ಕೊನೆವರೆಗೂ ಇರಲಿ ಮತ್ತೆ ಇವರಿಬ್ರು ಕೊನೆವರೆಗೂ ಹೀಗೆ ಇರಲಿ ಅನ್ನೋ ರೀತಿಯಾಗಿ ಹರಸಿ ಹಾರೈಸ್ತಾ ಇದ್ದಾರೆ ಕರ್ನಾಟಕದ ಜನತೆ. ಹೀಗಿರುವಾಗ ಬಿಗ್ ಬಾಸ್ ಮನೆಯಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಗಿಲ್ಲಿ ಮತ್ತೆ rakshitha ಹೆಚ್ಚು ಫೋಕಸಿವ್ ಆಗ್ತಾ ಇರುವಂಥದ್ದು. ಎಷ್ಟಾಗುತ್ತೋ ಅಷ್ಟು ಗಿಲ್ಲಿ ಜೊತೆ ಇರೋಕ್ಕಾದ್ರೂ ಟ್ರೈ ಮಾಡ್ತಾರೆ, ಅಥವಾ ರಕ್ಷಿತಾಳ ಜೊತೆಗೆ ಜಗಳ ಮಾಡೋಕ್ಕಾದ್ರೂ ಟ್ರೈ ಮಾಡ್ತಿರ್ತಾರೆ. ಯಾಕಂತಂದ್ರೆ ಆ ವಾರ ಅವರು ಹೈಲೈಟ್ ಆಗೋದನ್ನ ನೀವು ನೋಡಿರ್ಬಹುದು. ಸೊ ಅದನ್ನೇ ಆ ಒಂದು ಸ್ಟ್ರಾಟಜಿನ ಬಳಸಿರುವಂತಹ ರೀಶಾ ಬಂದ ದಿನ ಗಿಲ್ಲಿ ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡಿದ್ರು. ಅವತ್ತಿನ ಇಡೀ ದಿನ ಅವತ್ತು ರೀಶಾ ಹೆಚ್ಚು ಫೋಕಸಿವ್ ಆಗಿ ಕಾಣಿಸ್ಕೊಂಡ್ರು. ಮಾರನೇ ದಿನ ಮತ್ತೆ ಕಾವ್ಯ ಕಾವ್ಯ ಅಂತ ಕಾವ್ಯಾಳ ಹಿಂದೆ ಹೋದಂತಹ ಗಿಲ್ಲಿಯಿಂದಾಗಿ ಬೇಸರಗೊಂಡಂತಹ ಉರ್ಕೊಂಡಂತಹ ರಿಷಾಗೆ ಮುಂದೇನ್ ಮಾಡೋದು ಅಂತ ಹೇಳಿ ಯೋಚನೆ ಬಂದಿರಬೇಕು ಅಂತ ಅನ್ಸುತ್ತೆ. ಸೊ ಹೀಗಾಗಿ ಈಗ ರೀಶಾ ಈಗ ಬೇರೆ ಒಂದು ಸ್ಟ್ರಾಟಜಿನ ಉಪಯೋಗಿಸ್ದಂಗೆ ಕಾಣಿಸ್ತಾ ಇದೆ. ಈಗ ಗಿಲ್ಲಿ ಜೊತೆಗೆ ನಾನು ತಮಾಷೆಯಿಂದ ಹರಟೆ ಹೊಡ್ಕೊಂಡು ಅಥವಾ ಅವ್ರ ಜೊತೆ ಸಲಿಗೆಯಿಂದ ಅಥವಾ ಅವ್ರಿಗೆ ಫ್ಲರ್ಟ್ ಮಾಡೋ ರೀತಿಯಾಗಿ ಇದ್ರೆ ಈಗ ಆಟ ನಡೆಯೋದಿಲ್ಲ, ಬೇಳೆ ಬೇಯೋದಿಲ್ಲ. ಯಾಕಂತಂದ್ರೆ ಕಾವ್ಯಾಳಿಗೆ ಹೆಚ್ಚು ಟೈಮ್ ಕೊಡುವಂತಹ ಗಿಲ್ಲಿ. ಸೊ ಹೀಗಾಗಿ ಗಿಲ್ಲಿ ಜೊತೆಗೆ ಜಗಳನೇ ಮಾಡಿಬಿಡೋಣ, ಅವ್ರ ಜೊತೆ ಜಗಳ ಕೇಳಿದ್ರೆ ಆಗ್ಲೂ ಕೂಡ ನಾನು ಫೋಕಸ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ರೀಶಾ ಹೀಗೆ ಆಡ್ತಿದ್ದಾರೆ ಏನೋ ಗೊತ್ತಿಲ್ಲ. ನೋಡಿ, ಇದಕ್ಕಿದ್ದ ಹಾಗೆ ಇಲ್ಲಿ ಗಿಲ್ಲಿ ಏನ್ ಹೇಳ್ತಾರಂತಂದ್ರೆ, ಸುಮ್ಮನೆ ನಿಮಗೆ ಗೊತ್ತು ಗಿಲ್ಲಿ ಮಾತುಗಳು ಹೆಂಗಿರುತ್ತೆ ಅಂದ್ರೆ ತುಂಬಾ ಕಾಮಿಕ್ ಆಗಿರುತ್ತೆ. ಅದರಲ್ಲೂ ಕಾವ್ಯಾಳನ್ನ ರೇಗಿಸೋ ರೀತಿಯಾಗಿನೇ ಅವರು ಮಾತಾಡ್ತಿರ್ತಾರೆ ಯಾವಾಗ್ಲೂ ಕೂಡ. ಸೊ ಅದರಲ್ಲೂ ಫ್ಲರ್ಟ್ ಮಾಡ್ತಾ ಇರುವಂತ ಸಮಯ ಅದು. ನಿಮಗೆ ಗೊತ್ತು ಎಷ್ಟಾಗುತ್ತೋ ಅಷ್ಟು ಎಂಟರ್ಟೈನ್ಮೆಂಟನ್ನು ಕೊಡ್ತಾ ಇದ್ದಾನೆ ಗಿಲ್ಲಿ. ಹೀಗಿರೋ ಸಮಯದಲ್ಲಿ ಕಾವ್ಯ ಯಾರ ಜೊತೆ ಮಾತಾಡಬೇಡ ಅಂತಳೋ ನಾನು ಅವ್ರ ಜೊತೆ ಮಾತನಾಡೋದಿಲ್ಲ, ಕಾವ್ಯ ಹೇಳ್ದಂಗೆ ಇರ್ತೀನಿ ಅಂತ ಹೇಳಿ ಅಲ್ಲಿ ಪಕ್ಕಕ್ಕಿರುವಂಥ ಚಂದ್ರಪ್ರಭಾಗೆ ಇಲ್ಲಿ ಗಿಲ್ಲಿ ಹೇಳ್ತಾ ಇರೋದನ್ನ ನೋಡ್ಬೋದು. ಆಗ ಕಾವ್ಯಳ ರಿಯಾಕ್ಷನ್ನು ಕೂಡ ನೀವು ನೋಡಿ, ಹೌದಾ ಹಾಗೆ ಹೀಗೆ ಅಂತ ಅವ್ರು ಹೇಳ್ತಿರ್ತಾರೆ. ಇನ್ನೊಂದು ಕಡೆಗೆ ಇಲ್ಲಿ ಗಿಲ್ಲಿ ಮಾತಾಡ್ತಾ ಇರುವಂಥ ಮಾತಿಗೆ ಉರ್ಕೊಂಡಂತಹ ರಿಷಾ ಒಂದು ಮಾತು ಹೇಳ್ತಾರೆ, ಹಾಗಾದ್ರೆ ನೀನು ಕಾವ್ಯಾಳ ಬಕೆಟಾ, ಅವಳಿಗೆ ಬಕೆಟ್ ಹಿಡಿತಿದ್ಯಾ ಅಂತ ಹೇಳಿ. ಅಂತಂದ್ರೆ ಗಿಲ್ಲಿ ಕಾವ್ಯಾಳ ಮಾತು ಕೇಳ್ತಾನೆ ಅಂತಂದ್ರೆ ಅವಳಿಗೆ ಬಕೆಟ್ ಹಿಡಿತಾನ ಅಂತ ಹೇಳಿ. ಸೊ ಹೀಗಾಗಿ ಇಲ್ಲಿ ರಿಷಾ ಉರ್ದ್ಕೊಂಡು ಈ ರೀತಿಯಾಗಿ ಮಾತಾಡ್ತಾಳೆ. ಅದಕ್ಕೆ ಕೌಂಟರ್ ಅಟ್ಯಾಕ್ ಕೊಟ್ಟಿರುವಂತಹ ಗಿಲ್ಲಿ, ಹಾಗೇನಿಲ್ಲ, ನೀನು ಮನೆ ಮಂದಿಗೆ ಬಕೆಟ್ ಹಿಡಿತಾ ಇದೀಯಲ್ಲ, ನೀ ಬಕೆಟ್ ಅಷ್ಟೇ ಅಲ್ಲ, ನೀ ಡ್ರಮ್ಮು ಅಂತ ಹೇಳಿ ಅವರು ಆ್ಯಕ್ಷನ್ ಮಾಡಿ ತೋರಿಸೋದನ್ನ ನೀವು ನೋಡ್ಬೋದು. ವೀಕ್ಷಕರೇ, ಇಲ್ಲಿವರೆಗೂ ಎಪಿಸೋಡ್ಗಳನ್ನು ನೋಡ್ಕೊಂಡು ಬಂದಿರುವಂತಹ ನೀವು ಸರಿಯಾಗಿ ಅನಲೈಸ್ ಮಾಡಬೇಕಾಗತ್ತೆ, ಇಲ್ಲಿ ಯಾರು ಬಕೆಟ್ ಯಾರು ಡ್ರಮ್ಮು ಅಂತಂತ ಹೇಳಿ. ನೀವು ಗೊತ್ತು ಕಾವ್ಯ ಕಾವ್ಯ ಅಂತಿರ್ಬೋದು ಗಿಲ್ಲಿ, ಆದರೆ ತಮ್ಮ ಸ್ವಂತ ಆಟನ ತಾನೇ ಆಡ್ತಾ ಇದ್ದಾನೆ. ಯಾರಿಗೇನು ಕೌಂಟ್ರ್ ಕೊಡಬೇಕು ತಾವೇ ಕೊಡ್ತಾರೆ, ಯಾರಿಗೇನು ಮಾತಾಡಬೇಕು, ಯಾವಾಗ ಹೆಂಗೆ ಆಟ ಆಡಬೇಕು, ಯಾವ ರೀತಿಯಾಗಿ ಬಿಹೇವ್ ಮಾಡಬೇಕು ಬಿಗ್ ಬಾಸ್ ಮನೆಯಲ್ಲಿ, ಮತ್ತೆ ಹಾಗೆ ಬಿಗ್ ಬಾಸ್ನ ನೋಡುವಂಥ ಜನಗಳಿಗೆ ಏನು ಎಂಟರ್ಟೈನ್ಮೆಂಟ್ ಸಿಗಬೇಕು ಅದೆಲ್ಲವನ್ನು ಕೂಡ ಕೊಡ್ತಾ ಇರುವಂತಹ ಗಿಲ್ಲಿ ತನ್ನ ಸ್ವಂತ ಆಟವನ್ನು ತಾನೇ ಆಡ್ತಾ ಇರೋದು ಸ್ಪಷ್ಟವಾಗಿದೆ. ಹೀಗಿರುವಾಗ ಗಿಲ್ಲಿ ಯಾರ ಬಕೆಟನ್ನು ಕೂಡ ಹಿಡಿತಾ ಇಲ್ಲ. ಕಾವ್ಯ ವಿಚಾರವನ್ನ ಎತ್ಕೊಂಡ್ರೆ ಕಾವ್ಯಗೆ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಇಲ್ಲಿ ಕಾವ್ಯ ವಿಚಾರ ಎತ್ಕೊಂಡ್ರೆ ಕಾವ್ಯಾಳಿಗೆ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಕಾವ್ಯ ಫ್ರೀ ಪ್ರಾಡಕ್ಟ್ ಅಲ್ಲ, ನೀನು ಫ್ರೀ ಪ್ರಾಡಕ್ಟ್ ಅಂತ ಹೇಳಿ ರಿಷಾ ಮತ್ತೆ ಹೀಗೆ ಹೇಳ್ತಾಳೆ ಗಿಲ್ಲಿಗೆ. ಸೊ ಆಗ ಹೇಳ್ತಾರವರು, ಇಲ್ಲಿ ಯಾರು ಯಾರೂ ಫ್ರೀ ಪ್ರಾಡಕ್ಟ್ ಅಲ್ಲ, ಇಲ್ಲಿ ಕಾವ್ಯನೂ ಕೂಡ ತನ್ನ ಆಟವನ್ನ ತಾನೇ ಆಡ್ತಾ ಇದ್ದಾಳೆ. ನೀವು ಗಮನಿಸಿರ್ಬೋದು, ನಿನ್ನೆ ಒಂದು ಡಿಬೇಟ್ ಅನ್ನೋ ಆ ಕಾರ್ಯಕ್ರಮದಲ್ಲೂ ಕೂಡ ಸರಿಯಾಗಿ ಕೌಂಟರ್ ಕೊಡ್ತಾಳೆ ಈ ರಾಶಿಕಾಗೆ ಕಾವ್ಯ. ಸೊ ಹೀಗೆ ಅಂತಂದ್ರೆ ನಾನು ಗಿಲ್ಲಿಗಿಲ್ದೆ ನಾನು ಆಟ ಆಡಬಲ್ಲೆ ಅನ್ನೋದನ್ನ ಅವ್ರು ಹೇಳ್ತಾರೆ. ನಿಮ್ಮ ಕೈಲಿ ಸೂರಜ್ ಇಲ್ಲದೆ ಆಟ ಆಡೋಕ್ಕಾಗುತ್ತಾ ಅನ್ನೋ ರೀತಿಯಾಗಿ, ನಾನು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ ಅಂತ ಅನ್ನೋ ರೀತಿಯಾಗಿ ಅವ್ರು ಹೇಳಿದ್ರು. ಹಾಗೆ ಇಲ್ಲಿ ಕಾವ್ಯನೂ ಕೂಡ ನೀವು ಬಂದಾಗಿಂದ ಗಮನಿಸಿ, ಅವರು ಕೂಡ ತಮ್ಮ ಓನ್ ಡಿಸಿಷನ್ನಿಂದನೂ ಕೂಡ ಆಟ ಆಡ್ತಾ ಇದ್ದಾರೆ. ಬಟ್ ಏನಂತಂದ್ರೆ ಇವರಿಬ್ರು ಸೇರ್ಕೊಂಡ್ರೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅನ್ನ ಸಿಗುತ್ತೆ, ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಎರಡು ಮಾತಿಲ್ಲ. ಆದರೆ ಅವರಿಬ್ರು ಅಂತಂದ್ರೆ ಈ ಕಾವ್ಯನೇ ಆಗಲಿ ಗಿಲ್ಲಿನೇ ಆಗಲಿ ಅವರಿಬ್ರು ಸ್ವಂತ ಆಟವನ್ನೇ ಆಡ್ತಾ ಇದ್ದಾರೆ. ಈಗ ಹೇಳಿ ಯಾರು ಬಕೆಟ್ ಹಿಡಿತಾ ಇದ್ದಾರೆ, ಯಾರು ಡ್ರಮ್ ಹಿಡಿತಾ ಇದ್ದಾರೆ ಅಂತ ಹೇಳಿ. ಇನ್ನೊಂದು ಕಡೆಗೆ ಬಂದಾಗ ತುಂಬಾ ಇವ್ರು ತುಂಬಾ ಚೆನ್ನಾಗಿ ಆಟ ಆಡ್ಬಿಡ್ತಾರೆ ಅಂತ ಹೇಳಿ ರಿಷಾ ಕರ್ನಾಟಕದ ಜನತೆಗೆ ಅದೇನೋ ಒಂದು ಭರವಸೆನ ಹುಟ್ಟಿಸೋ ಪ್ರಯತ್ನವನ್ನ ಮಾಡಿದ್ರು. ಅಂತಂದ್ರೆ ಅವರು ಬಂದಂತಹ ರೀತಿ, ಎಲ್ರಿಗೂ ಕೂಡ ಅವ್ರು ಕೊಡುವಂತಹ ಆ ಮೆಸೇಜ್ಗಳು, ನೀವು ಹೀಗಿರ್ಬೇಕು ಹಾಗಿರ್ಬೇಕು, ನಿಮ್ ನೋಡೋ ಜನ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ, ಹೀಗೆಲ್ಲ ಅವ್ರಿಗೆ ಸಲಹೆಗಳನ್ನ ಕೊಡ್ತಾ ಇದ್ರು. ಸೊ ಹೀಗಾಗಿ ಮೆಚೂರ್ಡ್ ಇರುವಂತ ಹುಡುಗಿ ಅಂತಲೂ ಕೂಡ ಅಂದ್ಕೊಂಡ್ರು. ಆದರೆ ರಿಷಾ ಕೊಟ್ಟಂತಹ ಭರವಸೆಯನ್ನ ಉಳಿಸ್ಕೊಳ್ಳಿಲ್ಲ. ಇವಾಗ ನೋಡ್ತಾ ಇದ್ದೀರಾ ನೀವು, ಆಟ ಅಷ್ಟಾಗಿ ಅವ್ರ ಕಡೆಯಿಂದ ಸಾಗ್ತಾ ಇಲ್ಲ, ಅವ್ರು ಚೆನ್ನಾಗಿ ಆಟ ಆಡ್ತಾ ಇಲ್ಲ. ನೋಡೋಣ ರಿಷಾ ಇನ್ನೆಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳಿಬಹುದು ಅಂತ ಹೇಳಿ. ಸುಮ್ಮನೆ ಮಾತಾಡೋದಷ್ಟಲ್ಲ, ಬಿಗ್ ಬಾಸ್ ಮನೆಗೆ ಏನ್ ಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ಬಿಗ್ ಬಾಸ್ ಮನೆಗೆ ಬೇಕಾಗಿರುವಂಥ ವಿಷಯವನ್ನ ಕೊಟ್ಟರೆ ಸಾಕು ಕಂಟೆಸ್ಟೆಂಟ್ಗಳು ಅನ್ನೋದು ಈ ವಿಡಿಯೋ ಸಾರಾಂಶ. ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಶೇಷ ವಿಚಾರದಲ್ಲಿ ಸಿಗೋಣ. ಇದರಲ್ಲಿ ಗಿಲ್ಲಿ ಕಾವ್ಯ ಯಾರ್ಯಾರಿಗೆ ಬಕೆಟ್, ಹಾಗೆ ಇಲ್ಲಿ ರಿಷಾಗೆ ಡ್ರಮ್ ಎಂದಿದ್ದಾರಲ್ಲ ಗಿಲ್ಲಿ, ಸೊ ಇದ್ರ ಬಗ್ಗೆ ನಿಮ್ಮ ಕಾಮೆಂಟ್ ಏನು, ಅದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.